ಬೇಕು.
ಮತ್ತೆ ಏನ್ ಹೇಳಲ್ವಾ?
ನೀನು ಹಾಕೋಬೇಡ.
ಅದಲ್ಲ,
ಹಾಂ,
ಬೇರೆ ಏನು ಇಲ್ವಾ?
Love you.
ಹ್ಮ್.
ಹ್ಞೂ.
ಏನು? ಹ್ಮ್, thank you so much.
ಯಾಕೆ ರಿಟರ್ನ್ ಕೊಡಲ್ವಾ?
ಡೈರೆಕ್ಟ್ ಆಗಿ ಬರ್ತಲ್ಲವಾ, ಮಳೆನೇ ಸುರಿಸ್ಬಿಡ್ತೀನಿ.
ಮತ್ತು ಮಳೆಯ ಸುರಿಸ್ಬಿಡು.
ಸ್ವಾತಿ ಮುತ್ತಿನ ಮಳೆಯ ನೀರು.
ಅಲ್ಲ, ಅದು ಯಾವುದೋ ಐತಲ್ಲ ಜಾನಪದ ಹಾಡ್ತಾರ ಹಂಗೆ. ಏನೋ ಒಂದು ಬಿಡು. ಇವಾಗ ನಾನು ಬರ್ತೀನಿ, ನೀನು ಫ್ರೆಶ್ ಅಪ್ ಆಗಿ ರೆಡಿ ಆಗು.
ಹ್ಮ್.
ನಾನು ಬಂದು ತಿರ್ಗಾ ಮತ್ತೆ ಫ್ರೆಶ್ ಅಪ್ ಆಗಂಗೆ ಮಾಡ್ತೀನಿ.
ಹ್ಮ್.
ಹ್ಞೂ.
I love you.
Love you too. ಹ್ಞೂ.
ಏನ್ ಗೊತ್ತಾ?
ಹೇಳು ಬೇಗ.
ನೀನು
ಹ್ಞೂ ಹ್ಞೂ.
ಏನು?
ಏನು ನಾನು?
I love you.
Love you so much ಕಣೆ. ಮುಂದಕ್ಕೆ ಅದೇನೋ ಹೇಳ್ತೀನಿ ನಿಂದೆಲ್ಲ ಹೇಳು.
ನಾನು
ಹ್ಞೂ
ಯಾವಾಗ್ಲೂನು
ಹ್ಞೂ
ಸೀರೆ ಇಲ್ಲ ಚೂಡಿದಾರ ಹಾಕೊಂತಿರ್ತೀನಲ್ವಾ?
ಹ್ಞೂ
ಇವತ್ತೊಂದ್ ದಿವಸ ನನ್ಗೋಸ್ಕರ,
ಹ್ಞೂ
ಅಲ್ಲ ಸಾರಿ, ನಿಂಗೋಸ್ಕರ.
ಹ್ಞೂ.
ಏನಿಲ್ಲ ಬಿಡು.
ಏನು ಹೇಳು.
ಹ್ಞೂ ಅಂದ್ರೆ ಬೇರೆ ತರ ಬಟ್ಟೆ ಹಾಕೊಳ್ಳ?
ಬೇರೆ ಅಂದರೆ?
ಏ ಬೇರೆ ಅಂದ್ಮೇಲೆ ಬೇರೆ,
ನಂಗೆ ಅರ್ಥ ಆಯ್ತಿಲ್ಲ, ಬೇರೆ ಅಂದರೆ ಯಾವ ಥರ?
ನಿಮಗೆ ಈಸಿ ಆಗೋ ತರ.
ಹ್ಞೂ, ಡಿನ್ನರು
ಹ್ಮ್.
ಓಕೆ. ಬೇಬಿ ಬೇಡ, ಎಲ್ಲ ಫುಲ್ ಮಾಮೂಲಿ ಆಗಿದ್ದಂಗೆ ಇರು.
ಸರಿ ಬಿಡು ಆಯ್ತು.
ಹ್ಞೂ, ನನಗೆ ಕಷ್ಟ ಕೊಡಬೇಕು ಬೇಬಿ ನೀನು.
ಕಷ್ಟ ಕೊಡಕ್ ಇಷ್ಟ ಆಗಲ್ಲ ಬೇಬಿ, ಬೇಗ ಬೇಗ ಮಾಡ್ಬಿಡ್ಬೇಕು.
ಅದಕ್ಕೆ ನಾನು ಪಟ ಪಟ ಬಿಚ್ಚಾಕ್ಬಿಡ್ತೀನಿ, ತಲೆ ಕೆಡ್ಸ್ಕೊಬೇಡ.
ಮಾಡಿ ಒಂದ್ ಹತ್ತು ನಿಮಿಷ ರೆಸ್ಟ್ ಮಾಡೋದು, ಮತ್ತೆ ಕೆಳಗಡೆಯಿಂದ ಮೇಲ್ಗಡೆ ಸ್ಟಾರ್ಟ್ ಮಾಡೋದು, ಆಮೇಲೆ ರೆಸ್ಟ್ ಮಾಡೋದು, ಆಮೇಲೆ ಸ್ವಲ್ಪ ನೀರ್ ಕುಡಿಯೋದು,
ಹ್ಞೂ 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 ಹ್ಞೂ
ಆಮೇಲೆ ಸ್ವಲ್ಪ ಮಾತಾಡೋದು, ಆಮೇಲೆ ಇನ್ನೇನ್ ನೀನ್ ಮನೆ ಹೊರಡೋ ಟೈಮಲ್ಲಿ ಮತ್ತೆ ಒಂದ್ಸತಿನೋ ಎರಡ್ ಸತಿನೋ ಮುಗಿಸ್ಕೊಂಡು ಹೋಗ್ತಾ ಇರೋದಷ್ಟೇ.
ಹ್ಞೂ. ಆಹಾ ಹಾ ಹಾ ಹಾ, ಒಳ್ಳೆ ಪ್ಲ್ಯಾನ್ ಹಾಕ್ಬಿಟ್ಟಿದ್ಯಾ. ಬರ್ತೀನಿ ಇರು, ಮಾಡ್ತೀನಿ ನಿನಗೆ.
ಬಾ ಬಾ ಮತ್ತೆ.
ಹ್ಞೂ, ಇಡ್ತೀನಿ ಫೋನು, ಬರ್ತೀನಿ.
ಹ್ಮ್, ನೀನು ಸ್ನಾನ ಮಾಡು ಬೇಗ, ಕ್ಲೀನಾಗೆಲ್ಲ ವಾಶ್ ಮಾಡ್ಕೊ.
ಆಯಿತು, ಬಂದೆ, ಬಾಯ್.
ಹ್ಮ್, ಬಾಯ್.
ಹ್ಞೂ.